ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ತಮ್ಮೆಲ್ಲರನ್ನು ನಾನು ವಂದಿಸ್ತೇನೆ. ಈ ವಾಕ್ಯ ಸಂದೇಶ ಕೇಳುತ್ತಿರುವಂಥ ಎಲ್ಲ ಆತ್ಮೀಯ ದೇವಜನರಿಗೆ ನನ್ನ ಪ್ರೀತಿಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಒಂದು ಅವಕಾಶಕ್ಕಾಗಿ BIG J ಮಾಧ್ಯಮದ ಪ್ರತಿಯೊಬ್ಬರಿಗೆ ನಾನು ವಂದನೆಗಳನ್ನು, ಉಪಕಾರಗಳನ್ನು ತಿಳಿಸುವಾತನಾಗಿದ್ದೇನೆ. ನಾವು ದೇವರ ವಾಕ್ಯ ಸಂದೇಶವನ್ನು ಆಲಿಸುವುದಕ್ಕಿಂತ ಮುಂಚಿತವಾಗಿ ಪ್ರಾರ್ಥನೆಯೊಂದಿಗೆ ದೇವರ ಸನ್ನಿಧಾನದಲ್ಲಿ ಆತನ ವಾಕ್ಯಕ್ಕಾಗಿ ನಾವು ಕಾದಿರೋಣ. ದೇವರು ನಮ್ಮನ್ನು ತನ್ನ ವಾಕ್ಯದ ಮುಖಾಂತರವಾಗಿ ಬಲಪಡಿಸುವಂತೆ, ತನ್ನ ವಾಕ್ಯದ ಅರ್ಥಗಳನ್ನು ನಮಗೆ ತಿಳಿಯಪಡಿಸುವಂತೆ ನಾವು ಆತನ ಸನ್ನಿಧಾನದಲ್ಲಿ ಕಾದಿರೋಣ. ಪ್ರಾರ್ಥನೆ ಮಾಡೋಣ. ನಮ್ಮ ರಕ್ಷಕನಾಗಿ, ನಮ್ಮ ವಿಮೋಚಕನಾಗಿ ಲೋಕಕ್ಕೆ ಬಂದಂತೆ ಯೇಸು ಸ್ವಾಮಿ, ಈ ಒಂದು ದಿನದಲ್ಲಿ, ಒಂದು ಸಮಯದಲ್ಲಿ ನಿಮ್ಮ ಶಿಲುಬೆಯ ಕುರಿತಾದಂಥ ವಾಕ್ಯವನ್ನು ನಾವು ಧ್ಯಾನಿಸುವಾಗ ನಿಮ್ಮ ಪ್ರಸನ್ನತೆ, ನಿಮ್ಮ ನಡೆಸುವಿಕೆ ನಮ್ಮೊಂದಿರಲಿ ಎಂಬುದಾಗಿ ಪ್ರಾರ್ಥಿಸ್ತೇವೆ. ದೇವರೇ, ನಿಮ್ಮ ವಾಕ್ಯವು ಅದು ನಮ್ಮೊಂದಿಗೆ ಮಾತನಾಡಲಿ. ನಿಮ್ಮ ಶಿಲುಬೆಯೆಡೆಗೆ ನಮ್ಮ ದೃಷ್ಟಿಯನ್ನು ನಾವು ಹರಿಸುವಂತೆ, ಶಿಲುಬೆಯಿಂದ ಸಿಗುವಂಥ ಆಶೀರ್ವಾದ ಹೊಂದಿಕೊಳ್ಳಿಕ್ಕಾಗುವಂತೆ ನಮಗೆ ನೀವು ಸಹಾಯ ಮಾಡ್ರಿ. ದೇವರೇ, ಈಗಲೂ ಸ್ವಲ್ಪ ಹೊತ್ತು ನಿಮ್ಮ ವಾಕ್ಯವನ್ನು ನಾವು ಧ್ಯಾನಿಸುವಾಗ ನಿಮ್ಮ ವಾಕ್ಯದ ಮುಖಾಂತರವಾಗಿ ನಮ್ಮೆಲ್ಲರ ಸಂಗಡ, ನಮ್ಮ ಹೃದಯಗಳೊಂದಿಗೆ ನೀವು ಮಾತನಾಡ್ರಿ ಎಂಬುದಾಗಿ ಪ್ರಭು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಕೇಳಿಕೊಳ್ಳುತ್ತೇವೆ ನಮ್ಮ ತಂದೆಯೇ. ಆ ಕರ್ತನಲ್ಲಿ ಪ್ರೀತಿಯುಳ್ಳಂಥ ಆತ್ಮೀಯ ದೇವಜನರೇ, ಈ ದಿನ, ಈ ಹೊತ್ತಿನ ಧ್ಯಾನಕ್ಕಾಗಿ ನಮ್ಮ ಮುಂದಿರುವಂಥ ವಾಕ್ಯ ಭಾಗವು ಯೋಹಾನನು ಬರೆದ ಸುವಾರ್ತೆ 19ನೇ ಅಧ್ಯಾಯ ಅದರ 17ನೆಯ ವಚನ. ಯೋಹಾನನು ಬರೆದ ಸುವಾರ್ತೆ 19ನೆಯ ಅಧ್ಯಾಯ ಅದರ 17ನೇ ವಚನ. ಅಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಅವರು ಯೇಸುವನ್ನು ತೆಗೆದುಕೊಂಡು ಹೋದರು. ಆತನು ತನ್ನ ಶಿಲುಬೆಯನ್ನು ತಾನೇ ಹೊತ್ತುಕೊಂಡು ಕಪಾಲಸ್ಥಳವೆಂಬ ಸ್ಥಾನಕ್ಕೆ ಹೋದನು. ಇದಕ್ಕೆ ಇಬ್ರಿಯ ಮಾತಿನಲ್ಲಿ ಗೋಲ್ಗತಾ ಎಂದು ಹೆಸರು. ಕರ್ತನಲ್ಲಿ ಪ್ರೀತಿಯುಳ್ಳಂಥ ದೇವಜನರೇ, ಗೋಲ್ಗತಾ, ಕಲ್ವಾರಿ ಇಲ್ಲವೇ ಕಪಾಲ ಸ್ಥಳ ಎಂಬಂಥ ಈ ಹೆಸರುಗಳು 4 ಸುವಾರ್ತೆಗಳಲ್ಲಿ ಬರೆಯಲ್ಪಟ್ಟಿದೆ.
ನಾಲ್ಕು ಸುವಾರ್ತೆಗಳಲ್ಲಿ ಈ ಒಂದು ಪದ ಗೋಲ್ಗತ, ಕಲ್ವಾರಿ ಇಲ್ಲವೇ ಕಪಾಲ ಸ್ಥಳವೆಂಬಂಥ ಪದ ಉಪಯೋಗವಾಗಿರುವುದನ್ನು ನಾವು ನೋಡುತ್ತೇವೆ. ಆದರೆ ಯೋಹಾನನು ತನ್ನ ಸುವಾರ್ತೆಯಲ್ಲಿ ಬಹಳ ಸುಂದರವಾಗಿ ಅದನ್ನು ವಿವರಿಸುವಂಥದ್ದು ಮತ್ತು ಅರ್ಥವನ್ನು ಕೊಡುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಳಲಿಕ್ಕೆ ನಮಗೆ ಸಾಧ್ಯವಾಗುತ್ತದೆ. ಇಂದು ನಮ್ಮ ವಾಕ್ಯ ಸಂದೇಶದ ಮುಖ್ಯ ಪ್ರಸ್ತಾಪ ಗೋಲ್ಗತದೆಡೆಗೆ ಯೇಸು ಎಂಬುದಾಗಿ. ಗೋಲ್ಗತದೆಡೆಗೆ ಯೇಸು. ಖಂಡಿತವಾಗಿಯೂ ಈ ಪದದ ಅರ್ಥವನ್ನು ನಾವು ಅರ್ಥ ಮಾಡಿಕೊಂಡು ಗ್ರಹಿಸಿಕೊಂಡು ಆ ಬಳಿಕ ಆ ಯೇಸುವಿನ ಗೊಲ್ಗತದ ಪ್ರಯಾಣದ ಕುರಿತಾಗಿ ನಾವು ಧ್ಯಾನಿಸುವುದಾದರೆ ಖಂಡಿತವಾಗಿ ಅದು ನಮ್ಮ ಜೀವಿತಕ್ಕೆ ಪ್ರಯೋಜನವನ್ನು ಕೊಡುವಂಥದ್ದು ಮತ್ತು ಅರ್ಥವನ್ನು ಕೊಡುವಂಥದ್ದಾಗಿರುತ್ತದೆ. ಮುಖ್ಯವಾಗಿ ಈ ಗೊಲ್ಗತ ಎಂಬಂಥ ಪದ ಇಬ್ರಿಯ ಮತ್ತು ಅರಾಮಿಕ್ ಭಾಷೆಯಲ್ಲಿ ತಲೆಬುರುಡೆ ಎಂಬಂಥ ಅರ್ಥವನ್ನು ಕೊಡುವಂಥದ್ದಾಗಿದೆ. ಮತ್ತು ಗ್ರೀಕ್ ಭಾಷೆಯಲ್ಲಿ ಬೋಳು ತಲೆ ಇಲ್ಲವೇ ತಲೆಬುರುಡೆ ಎಂಬಂಥ ಅರ್ಥವನ್ನು ಈ ಪದ ಕೊಡುವಂಥದ್ದಾಗಿದೆ. ಮತ್ತು ಮುಖ್ಯವಾಗಿ ಕನ್ನಡ ಭಾಷೆಗೆ ಈ ಪದವನ್ನು ಭಾಷಾಂತರ ಮಾಡಿಸುವಾಗ ಸಂಸ್ಕೃತ ಪದದ ತಲೆಬುರುಡೆ ಎಂಬಂಥ ಅರ್ಥವನ್ನು ಈ ಒಂದು ಪದವು ಅರ್ಥವನ್ನು ಕೊಡುವಂಥದ್ದಾಗಿದೆ. ಸಂಸ್ಕೃತದಲ್ಲಿ ತಲೆಬುರುಡೆ ಎಂಬಂಥ ಪದ ಅದು ಕಪಾಲಸ್ಥಳ ಎಂಬಂಥ ಆ ಒಂದು ಪದಕ್ಕೆ ಅರ್ಥವನ್ನು ಕೊಡುವಂಥದ್ದಾಗಿದೆ. ನಾವು ಕನ್ನಡ ಬೈಬಲ್ನಲ್ಲಿ ನಾವು ನೋಡುವುದಾದರೆ ಕಪಾಲಸ್ಥಳ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದರೆ ಮುಖ್ಯವಾಗಿ ಇಲ್ಲಿ ಯಾವ ರೀತಿಯಾಗಿ ಇಲ್ಲಿ ಆ ತಲೆ ಬುರುಡೆ ಎಂಬುದಾಗಿ ಯಾಕೆ ಬಂತು, ಇದರ ಹಿನ್ನೆಲೆ ಏನೆಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳುವಾಗ ಮುಖ್ಯವಾಗಿ ಈ ಒಂದು ಗೊಲ್ಗತ ಇಲ್ಲವೇ ಕಲ್ವಾರಿಸ್ ಅಥವಾ ಕಪಾಲ ಸ್ಥಳ, ಈ ಸ್ಥಳವು ಅದು ಯೆರೂಸಲೇಮಿನ ಸ್ವಲ್ಪ ದೂರದಲ್ಲಿ ಇರುವಂಥ ಒಂದು ಸ್ಥಳವಾಗಿರುತ್ತದೆ. ಯೆರೂಸಲೇಮಿನಿಂದ ಸ್ವಲ್ಪ ದೂರದಲ್ಲಿ ಈ ಸ್ಥಳವು ಅದು ಇರುವಂಥದ್ದಾಗಿದೆ. ಅಷ್ಟು ಮಾತ್ರವಲ್ಲ, ಇದು ಯಾಕೆ ತಲೆಬುರುಡೆ ಅಥವಾ ಬೋಲು ತಲೆ ಎಂಬುದಾಗಿ ಯಾಕೆ ಕರೆಸಲ್ಪಟ್ಟಿತು ಎಂಬುದಾಗಿ ನಾವು ಆಲೋಚನೆ ಮಾಡುವಾಗ, ಈ ಗೊಲ್ಗತ ಎಂಬುವಂಥದ್ದು ಅಥವಾ ಕಲ್ವಾರಿ ಅಥವಾ ಈ ಕಪಾಲ ಸ್ಥಳ ಎಂಬುವಂಥದ್ದು ಒಂದು ಬೆಟ್ಟವನ್ನು, ಯೆರೂಸಲೇಮಿನ ಸ್ವಲ್ಪ ದೂರದಲ್ಲಿರುವಂಥ ಒಂದು ಬೆಟ್ಟವನ್ನು ಸೂಚಿಸುವಂಥದ್ದಾಗಿದೆ. ಆ ಬೆಟ್ಟ ಮುಖ್ಯವಾಗಿ ನಾವು ಗಮನಿಸುವುದಾದರೆ, ಆ ಬೆಟ್ಟದ ಅಥವಾ ಈ ಒಂದು ಸ್ಥಳವನ್ನು ನಾವು ನೋಡುವುದಾದರೆ, ಈ ಒಂದು ಚಿತ್ರವನ್ನು ನಾವು ಅರ್ಥ ಮಾಡಿಕೊಳ್ಳುವುದಾದರೆ, ಅದು ತಲೆಬುರುಡೆಯ ಆಕಾರದಲ್ಲಿ ಇರುವಂಥ ಒಂದು ಚಿತ್ರಣ ಅಥವಾ ಒಂದು ಚಿತ್ರ ನಮ್ಮ ಕಣ್ಣೆದುರಿಗೆ ಅಲ್ಲಿ ಬರುವಂಥದ್ದಾಗಿದೆ. ಒಂದು ವೇಳೆ ನಾವು ಸೂಕ್ಷ್ಮವಾಗಿ ಅದನ್ನು ಗಮನಿಸುವಾಗ, ಆ ಸ್ಥಳದ ಒಂದು ಚಿತ್ರಣವನ್ನು ನಾವು ಗಮನಿಸುವಾಗ ಅಲ್ಲಿ ನಮಗೆ ಕಂಡು ಬರುವಂಥ ಒಂದು ದೃಶ್ಯ ಏನೆಂಬುದಾಗಿ ನೋಡುವುದಾದರೆ, ತಲೆಬುರುಡೆಯ ಆಕಾರದಲ್ಲಿ ಈ ಒಂದು ಸ್ಥಳವು ಆ ಒಂದು ಜಾಗದಲ್ಲಿ ಇರುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಳಿಕ್ಕೆ ಅಥವಾ ಗಮನಿಸಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಹೀಗೆ ಈ ಅರ್ಥದಲ್ಲಿ ವಿವರಿಸಲ್ಪಟ್ಟಂತ ಅಥವಾ ಈ ರೀತಿಯಾಗಿ ಅರ್ಥವನ್ನು ಕೊಡುವಂತ ಈ ಸ್ಥಳದ ಕುರಿತಾಗಿ ನಾವು ಗಮನಿಸುವಾಗ, ನಾಲ್ಕು ಸುವಾರ್ತೆಗಳಲ್ಲಿ ಸುವಾರ್ತಿಕರು, ಮುಖ್ಯವಾಗಿ ಮತ್ತಾಯನು ಬರೆದ ಸುವಾರ್ತೆ 27ನೇ ಅಧ್ಯಾಯದಲ್ಲಿ ಮತ್ತು ಮಾರ್ಕನು ಬರೆದ ಸುವಾರ್ತೆ 15ನೇ ಅಧ್ಯಾಯದಲ್ಲಿ ಮತ್ತು ಲೂಕನು ಬರೆದ ಸುವಾರ್ತೆ 23ನೇ ಅಧ್ಯಾಯದಲ್ಲಿ ಮತ್ತು ಈಗ ನಾವು ಓದಿ ಕೇಳಿದಂಥ ಯೋಹಾನನು ಬರೆದ ಸುವಾರ್ತೆ 19ನೇ ಅಧ್ಯಾಯದಲ್ಲಿ, ಹೀಗೆ ನಾಲ್ಕು ಸುವಾರ್ತೆಗಳಲ್ಲಿ ಈ ಒಂದು ಪದವು ಬಳಸಲ್ಪಟ್ಟಿದೆ. ಮುಖ್ಯವಾಗಿ ಯೋಹಾನನು ಇದನ್ನು ಬಹಳ ಸುಂದರವಾಗಿ ಸ್ವಲ್ಪ ಅರ್ಥ ವಿವರವಾಗಿ ಆತನು ವಿವರಿಸುವಾತನಾಗಿದ್ದಾನೆ. ಇತರ ಸುವಾರ್ತೆಗಳಲ್ಲಿ ನಾವು ನೋಡುವಾಗ, ಸಸಾರಾಂಶ ಸುವಾರ್ತೆಗಳಲ್ಲಿ ನಾವು ಆಲೋಚನೆ ಮಾಡುವಾಗ ಅಲ್ಲಿ ಕಪಾಲವೆಂಬ ಸ್ಥಳಕ್ಕೆ ಹೋದರು ಅಥವಾ ಕೊಂಡೋದರು ಎಂಬುದಾಗಿ ಬರೆಯಲ್ಪಟ್ಟಿದೆ. ಆದರೆ ಯೋಹಾನನು ಈ ಒಂದು ಸುವಾರ್ತೆಯಲ್ಲಿ ಆತನು ಬರೆಯುವಾಗ, ಯೋಹಾನನ ಸುವಾರ್ತೆ 19ನೇ ಅಧ್ಯಾಯದ 17ನೇ ವಚನಕ್ಕೆ ಬರುವಾಗ ಅಲ್ಲಿ ಯೋಹಾನನು ಬರೆಯುವಂತ ಆ ಪದ ಬಹಳ ಸುಂದರವಾದಂಥ ಪದ. ಯಾಕೆಂತ ಹೇಳಿದ್ರೆ ಆತನು ಹೇಳುವಂಥದ್ದು, ಅವರು ಯೇಸುವನ್ನು ತೆಗೆದುಕೊಂಡು ಹೋದರು ಎಂಬುದಾಗಿ. ಅವರು ಯೇಸುವನ್ನು ತೆಗೆದುಕೊಂಡು ಹೋದರು ಯಾರು ಎಂಬುದಾಗಿ ನಾವಿಲ್ಲಿ ಪ್ರಶ್ನೆ ಮಾಡುವಾಗ, ಈಗಾಗಲೇ ಪಿಲಾತನು ತನ್ನ ತೀರ್ಪನ್ನು ಕೊಟ್ಟು ಆತನು ಕೈ ತೊಳೆದುಕೊಂಡಿದ್ದಾನೆ. ಈ ಪಿಲಾತನು ಯಾವಾಗ ತನ್ನ ತೀರ್ಪನ್ನು ಕೊಟ್ಟನೋ ಅಲ್ಲಿನ ಜನರು ಮತ್ತು ಸೈನಿಕರು ಹೇಗಾದರೂ ಮಾಡಿ ಯೇಸುವನ್ನು ಶಿಲುಬೆಗೆ ಏರಿಸಬೇಕೆಂಬುದಾಗಿ ಬಹಳಷ್ಟು ಆಶೆಯಿಂದ ಅವರು ಕಾಯುತ್ತಾ ಇದ್ದರು. ಬಹಳಷ್ಟು ಅದಕ್ಕೆ ಅವರು ಪ್ರಯಾಸಗಳನ್ನು ಪಟ್ಟಿದ್ದಾರೆ, ಯೇಸುವನ್ನು ಹೇಗಾದರೂ ಮಾಡಿ ಈ ಒಂದು ಶಿಲುಬೆಗೆ ಏರಿಸಬೇಕೆಂಬುದಾಗಿ. ಆಗಿರುವಾಗ ಈಗ ಯಾವಾಗ ಪಿಲಾತನು ತನ್ನ ಕೈಗಳನ್ನು ತೊಳೆದುಕೊಂಡು ತಾನು ಆತನು ಒಪ್ಪಿಸಿಕೊಟ್ಟನು, ಯೇಸುವನ್ನು ಅವರಿಗೆ ಒಪ್ಪಿಸಿಕೊಟ್ಟನು, ಆಗ ಅವರಿಗೆ ಬಹಳ ಸಂತೋಷವಾಗುತ್ತದೆ. ಯಾಕಂದರೆ ಅವರ ಉದ್ದೇಶ, ಅವರಲ್ಲಿ ಬಂದಂಥ ಉದ್ದೇಶ ಅದು ಪರಿಪೂರ್ಣವಾಗುತ್ತಾ ಇದೆ ಎಂಬಂಥ ನಿಟ್ಟಿನಲ್ಲಿ ಅವರು ಆತನನ್ನು ತೆಗೆದುಕೊಂಡು ಹೋದರು ಎಂಬುದಾಗಿ. ಆದರೆ ಇಲ್ಲಿ ಯೋಹಾನನು ಬಹಳ ಸುಂದರವಾಗಿ ಒಂದು ವಾಕ್ಯವನ್ನು ಆತನು ಬರೀತಾ ಇದ್ದಾನೆ. ಮುಂದಿನ ವಾಕ್ಯ ಭಾಗಕ್ಕೆ ನಾವು ಬರುವಾಗ, ಆ ಎರಡನೇ ಭಾಗಕ್ಕೆ ನಾವು ಅಲ್ಲಿ ಆಲೋಚನೆ ಮಾಡಿ ನಾವು ಬರುವಾಗ ಆತನಲ್ಲಿ ಸುಂದರವಾಗಿ ಬರೀತಾ ಇದ್ದಾನೆ. ಏನಂತ ಹೇಳಿದ್ರೆ, ಆತನು ಅಂದ್ರೆ ಯೇಸು ತನ್ನ ಶಿಲುಬೆಯನ್ನು ತಾನೇ ಹೊತ್ತುಕೊಂಡು ಕಪಾಲ ಸ್ಥಳವೆಂಬ ಸ್ಥಾನಕ್ಕೆ ಹೋದನು ಎಂಬುದಾಗಿ. ಯೇಸು ತನ್ನ ಶಿಲುಬೆಯನ್ನು ತಾನೇ ಹೊತ್ತುಕೊಂಡು ಆ ಕಪಾಲ ಸ್ಥಳವೆಂಬ ಸ್ಥಾನಕ್ಕೆ ಹೋದನು ಎಂಬುದಾಗಿ ಯೋಹಾನನು ಬಹಳ ಸುಂದರವಾಗಿ ವಿವರಣೆ ಮಾಡುತ್ತಾ ಇದ್ದಾನೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಳುವಂಥದ್ದು ಬಹಳ ಅಗತ್ಯವಾಗಿದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ದಿನ ನಾವು ವಾಕ್ಯ ಸಂದೇಶವನ್ನು ನಾವು ಕೇಳುತ್ತಿರುವಾಗ ಮುಖ್ಯವಾಗಿ ಅನೇಕ ಸಂದರ್ಭಗಳಲ್ಲಿ ಪದಗಳ ಕುರಿತಾಗಿ ನಾವು ಕೇಳಿರಬಹುದು, ಅರ್ಥ ಮಾಡಿಕೊಂಡಿರಬಹುದು ಅಥವಾ ಧ್ಯಾನಿಸಿರಬಹುದು. ಆದರೆ ಇಲ್ಲಿ ನಾವು ಗಮನಿಸುವಾಗ ಯೋಹಾನನು ಹೇಳುವಂತೆ ಅಥವಾ ಯೋಹಾನನು ಬರೆಯುವಂತೆ ಅಲ್ಲಿ ನಾವು ಗಮನಿಸುವಾಗ ಯೇಸು ತಾನೇ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ಹೋದನು ಎಂಬುದಾಗಿ. ಹೌದು ಕರ್ತನ ಪ್ರೀತಿಯ ನನ್ನ ಸಹೋದರ ಸಹೋದರಿಯರೇ, ಯೇಸು ಸ್ವಾಮಿ ತನ್ನ ಶಿಲುಬೆಯನ್ನು ತಾನೇ ಹೊತ್ತುಕೊಂಡು ಹೋಗುತ್ತಾ ಇದ್ದಾನೆ. ಯಾಕೆ ಎಂಬುದಾಗಿ ನಾವು ಆಲೋಚನೆ ಮಾಡುವಾಗ ಮುಖ್ಯವಾಗಿ ಇದು ದೇವರ ಚಿತ್ತವಾಗಿದೆ, ದೇವರ ಉದ್ದೇಶವಾಗಿದೆ. ಅದನ್ನು ನೆರವೇರಿಸುವುದಕ್ಕಾಗಿ ಆತನು ಈ ಲೋಕಕ್ಕೆ ಬಂದಿದ್ದಾನೆ. ಮಾತ್ರವಲ್ಲ, ಮುಖ್ಯವಾಗಿ ಇಲ್ಲಿ ಯೇಸುವಿನ ಈ ಒಂದು ಪ್ರಯಾಣ ಅಥವಾ ಈತನು ಹೋಗುತ್ತಿರುವಂಥ ಈ ದಾರಿ ಅದು ಬಹಳ ಕಠಿಣಕರವಾದಂಥ ಒಂದು ದಾರಿಯಾಗಿದೆ, ಸುಲಭಕರವಾದಂಥ ಒಂದು ದಾರಿ ಅಲ್ಲ. ಮುಖ್ಯವಾಗಿ ನಾವು ಆಲೋಚನೆ ಮಾಡುವಾಗ ಯೇಸು ತನ್ನ ಶಿಲುಬೆಯನ್ನು ತಾನೇ ಹೊತ್ತುಕೊಂಡು ಹೋದನೆಂಬುದಾಗಿ ನಾವು ನೋಡುವಾಗ ಇದು ಬಹಳ ಕಠಿಣಕರವಾದಂಥ ಒಂದು ವಿಚಾರ ಅಥವಾ ಇದು ಕಠಿಣಕರವಾದಂಥ ಒಂದು ಪರಿಸ್ಥಿತಿಯನ್ನು ಆತನು ಹಾದು ಹೋಗುತ್ತಾ ಇದ್ದಾನೆ. ಈವರೆಗೆ ನಾವು ಸುವಾರ್ತೆಗಳನ್ನು ನೋಡುವುದಾದ್ರೆ ಯೇಸು ಅನೇಕ ಸ್ಥಳಗಳನ್ನು ಆತನು ಸಂಧಿಸಿದ್ದಾನೆ, ಅನೇಕ ಸ್ಥಳಗಳಿಗೆ ಆತನು ಪ್ರಯಾಣ ಮಾಡಿದ್ದಾನೆ, ಅಥವಾ ಅನೇಕ ಸ್ಥಳಗಳಲ್ಲಿ ಆತನು ತನ್ನ ಮಹತ್ ಕಾರ್ಯಗಳನ್ನು ಆತನು ತೋರ್ಪಡಿಸಿದ್ದಾನೆ. ಆದರೆ ಇಲ್ಲಿ ಬರುವಾಗ ಯೋಹಾನನು ಆತನೇ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ಹೋದನು ಎಂಬುದಾಗಿ ಯೋಹಾನನು ಬರೆಯುವಾಗ ಇದು ಆತನು ಸುಲಭವಾದಂಥ ಒಂದು ಕಾರ್ಯವಲ್ಲ, ಸುಲಭವಾದಂಥ ಸಂಗತಿಯು ಕೂಡ ಅಲ್ಲ. ಬದಲಾಗಿ ಆತನು ತನ್ನ ಶಿಲುಬೆಯ ಭಾರವನ್ನು ಆತನು ಹೊತ್ತುಕೊಂಡು ಹೋಗುತ್ತಾ ಇದ್ದಾನೆ. ಈಗ ನಾವು ಆಲೋಚನೆ ಮಾಡಿಕೊಳ್ಬೇಕಾದಂಥ ಒಂದು ಸಂಗತಿ, ಯೆಶಾಯನ ಪ್ರವಾದನೆಯ ಗ್ರಂಥದಲ್ಲಿ ಬರೆಯಲ್ಪಟ್ಟಂಥ ಮಾತುಗಳನ್ನು ನಮ್ಮ ನೆನಪಿಗೆ ನಾವು ಈಗ ತಂದುಕೊಳ್ಳುವಂಥದ್ದು ಬಹಳ ಅಗತ್ಯವಾಗಿದೆ. ಆತನು ಅನುಭವಿಸಿದಂಥ ಆ ನೋವು ಅಥವಾ ಆತನು ಅನುಭವಿಸಿದಂಥ ಆ ವೇದನೆ ಅಥವಾ ಆತನು ಅನುಭವಿಸಿದಂಥ ಆ ಅಪಹಾಸ್ಯ ಪರಿಹಾಸ್ಯ ಎಲ್ಲವೂ ಕೂಡ ಯಾರಿಗಾಗಿ ಎಂಬುದಾಗಿ ನಾವು ಪ್ರಶ್ನೆ ಮಾಡಿಕೊಳ್ಳುವಂಥದ್ದು ಬಹಳ ಪ್ರಾಮುಖ್ಯವಾದಂಥ ಸಂಗತಿಯಾಗಿದೆ. ಇವತ್ತು ಯೇಸು ತನ್ನ ಶಿಲುಬೆಯನ್ನು ತಾನೇ ಹೊತ್ತುಕೊಂಡು ಗೊಲ್ಗತ ಅಥವಾ ಕಪಾಲ ಸ್ಥಳವೆಂಬ ಆ ಸ್ಥಾನಕ್ಕೆ ಹೋಗುತ್ತಾ ಇದ್ದಾನೆ ಎಂಬುದಾಗಿ ಹೇಳುವಾಗ ಯಾತಕ್ಕೋಸ್ಕರ ಆತನು ಹೋಗುತ್ತಾ ಇದ್ದಾನೆ, ಹೋಗುತ್ತಿರುವಂಥ ಉದ್ದೇಶ ಏನು ಎಂಬುದಾಗಿ ನಾವು ತಿಳಿದುಕೊಳ್ಳುವಂಥದ್ದು ಬಹಳ ಅಗತ್ಯವಾಗಿದೆ. ಹೋಗುತ್ತಿರುವಂಥ ಉದ್ದೇಶ ಲೋಕದ ರಕ್ಷಕನಿಗಾಗಿ, ಲೋಕದ ಪಾಪ ನಿವಾರಣೆಗಾಗಿ, ನನ್ನ ಮತ್ತು ನಿಮ್ಮ ಪಾಪಗಳ ನಿವಾರಣೆಗಾಗಿ ಯೇಸು ಸ್ವಾಮಿ ತನ್ನ ಶಿಲುಬೆಯನ್ನು ತಾನೇ ಹೊತ್ತುಕೊಂಡು ಕಪಾಲವೆಂಬ ಸ್ಥಾನಕ್ಕೆ ಆತನು ಹೋಗುತ್ತಾ ಇದ್ದಾನೆ. ಎಂಥ ಒಂದು ಕಠಿಣಕರವಾದಂಥ ಒಂದು ಪರಿಸ್ಥಿತಿಯಲ್ಲಿ ಆತನು ಸಾಗುತ್ತಾ ಇದ್ದಾನೆ. ನಿಜವಾಗಿ ವಾಕ್ಯವನ್ನು ನಾವು ಧ್ಯಾನ ಮಾಡುವಾಗ ನಾವೊಂದು ಅರ್ಥ ಮಾಡಿಕೊಳ್ಬೇಕು. ನಾವು ಹೊತ್ತುಕೊಂಡು ಹೋಗಬೇಕಾದಂಥ ಶಿಲುಬೆ, ನಾವು ಹೊರಬೇಕಾದಂಥ ಶಿಲುಬೆ, ನಮ್ಮ ಪಾಪದ ಶಿಲುಬೆ ಅಥವಾ ನಮ್ಮ ದ್ರೋಹದ ಶಿಲುಬೆ, ನಮ್ಮ ಮೇಲಿರುವಂಥ ಶಾಪದ ಶಿಲುಬೆಯನ್ನು ಯೇಸು ಸ್ವಾಮಿ ತಾನು ಹೊತ್ತುಕೊಂಡು ಆ ಸ್ಥಾನಕ್ಕೆ ಆತನು ಹೋಗುತ್ತಾ ಇದ್ದಾನೆ.
ಹಾಗಿರುವಾಗ ಇಂದು ನಾವು ಆ ಸ್ಥಾನದಲ್ಲಿ ನಿಂತುಕೊಂಡವರಾಗಿ ನಮ್ಮನ್ನು ಪ್ರಶ್ನೆ ಮಾಡಿಕೊಳ್ಳುವಂಥದ್ದು ಬಹಳ ಅಗತ್ಯವಾಗಿದೆ. ಯಾಕೆಂತ ಹೇಳಿದ್ರೆ, ಈಗಾಗಲೇ ನಾವು ನೋಡುವಾಗ ಯೋಹಾನನು ಆ ವಾಕ್ಯದಲ್ಲಿ ಬರೆದಿರುವಂತೆ ಆತನು ತಾನೇ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ಹೋದನೆಂಬುದಾಗಿ ಹೇಳುವಾಗ ಇಲ್ಲಿ ಮುಖ್ಯವಾಗಿ ಎಷ್ಟೊಂದು ಭಾರ, ಎಷ್ಟೊಂದು ವೇದನೆ, ಎಷ್ಟೊಂದು ನೋವು. ಯಾಕಂತ ಹೇಳಿದ್ರೆ ಕೇವಲ ಆತನ ಒಂದು ಶಿಲುಬೆ ಹೊತ್ತುಕೊಂಡುವಂಥ ದಾರಿ ಅದು ಕೇವಲ ಆ ಭಾರವನ್ನು ಹೊರುವಂಥದ್ದು ಮಾತ್ರ ಅಲ್ಲ, ಅನೇಕ ಸಂಗತಿಗಳಲ್ಲಿ ಅಡಗಿದೆ, ಅನೇಕ ವಿಚಾರಗಳಲ್ಲಿ ಅಡಗಿದನ್ನು ನೋಡಲಿಕ್ಕೆ ನಮಗೆ ಅರ್ಥ ಮಾಡಿಕೊಳ್ಳಿಕ್ಕೆ ನಮಗೆ ಸಾಧ್ಯವಾಗುತ್ತದೆ. ಮುಖ್ಯವಾಗಿ ನಾವು ಗಮನಿಸುವಾಗ ಅಲ್ಲಿ ಆತನು ನಮ್ಮ ಇಡೀ ಲೋಕದ ದ್ರೋಹಗಳನ್ನು, ಪಾಪಗಳನ್ನು ಆತನು ಹೊತ್ತುಕೊಂಡು ಸಾಗುತ್ತಿರುವಂತಹ ದೃಶ್ಯವನ್ನು ನಾವು ನೋಡುತ್ತಾ ಇದ್ದೇವೆ. ಯೆಶಾಯನು ಬಹಳ ಸುಂದರವಾಗಿ ಆತನು ವಿವರಿಸುತ್ತಾನೆ. ಯೆಶಾಯನ ಪ್ರವಾದನೆ ಗ್ರಂಥ 53ನೇ ಅಧ್ಯಾಯದಲ್ಲಿ ಆತನು ಬಹಳ ಸುಂದರವಾಗಿ ಆತನು ವಿವರಿಸುತ್ತಾನೆ. ನಮ್ಮ ದ್ರೋಹಗಳ ದೆಸೆಯಿಂದ ಆತನಿಗೆ ಗಾಯವಾಯಿತು ಎಂಬುದಾಗಿ ಆತನು ಬಹಳ ಸುಂದರವಾಗಿ ಆತನು ಹೇಳ್ತಾ ಇದ್ದಾನೆ. ನಮ್ಮ ದ್ರೋಹಗಳ ದೆಸೆಯಿಂದ, ನಮ್ಮ ಪಾಪಗಳ ದೆಸೆಯಿಂದ ಆತನು ಅಪಮಾನಕ್ಕೆ, ಅವಮಾನಕ್ಕೆ, ನಿಂದನೆಗೆ ಆತನು ಗುರಿಯಾದನೆಂಬುದಾಗಿ ಆತನು ಬರೆಯುತ್ತಾ ಇದ್ದಾನೆ. ಹೀಗೆ ನಾವು ನೋಡುತ್ತಾ ಹೋಗುವುದಾದರೆ ಈ ಒಂದು ಪ್ರಯಾಣ, ಯೇಸುವಿನ ಈ ಗೊಲ್ಗೊಥಾ ದಡೆಗೆ ಸಾಗುತ್ತಿರುವಂಥ ದೃಶ್ಯ ಅದು ಬಹಳ ಕಠಿಣಕರವಾದಂಥ ಒಂದು ದೃಶ್ಯವಾಗಿದೆ. ಆತನು ಬಂದಂಥ ಉದ್ದೇಶ ಮತ್ತು ಆತನಿಗೆ ಮಾಡುತ್ತಿರುವಂಥ ಉದ್ದೇಶ ಅದು ಖಂಡಿತವಾಗಿ ದೇವರ ಚಿತ್ತವಾಗಿದೆ. ಇಡೀ ಲೋಕದ ಪಾಪವನ್ನು ಹೊರುವಂಥ ಅಥವಾ ಇಲ್ಲಿ ಲೋಕದ ಒಂದು ಇಡೀ ಪಾಪವನ್ನು ಹೊತ್ತುಕೊಂಡು ಸಾಗುತ್ತಿರುವಂಥ ಯೇಸುವನ್ನು ನಾವೀಗ ನೋಡುತ್ತಾ ಇದ್ದೇವೆ. ಹಾಗಿರುವಾಗ ಖಂಡಿತವಾಗಿಯೂ ನಮ್ಮ ಆಲೋಚನೆಗಳನ್ನು ನಾವು ಬದಲಾಯಿಸಿಕೊಳ್ಳುವಂಥದ್ದು ಬಹಳ ಅಗತ್ಯವಾಗಿದೆ. ಇವತ್ತು ಯೋಹಾನನು ಬಹಳ ಸುಂದರವಾಗಿ ಆ ವಾಕ್ಯ ಭಾಗದಲ್ಲಿ ಆತನು ಬರೆಯುವಾಗ ಆತನೇ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ಹೋದನೆಂಬುದಾಗಿ ಹೇಳುವಾಗ, ಇವತ್ತು ನಾನು ನೀವು ಹೊರಬೇಕಾದಂಥ ಶಿಲುಬೆ, ನಾನು ಮತ್ತು ನೀವು ಹೊತ್ತುಕೊಂಡು ಹೋಗಬೇಕಾದಂಥ ಶಿಲುಬೆಯನ್ನು ಯೇಸು ಹೊತ್ತುಕೊಂಡು ಹೋಗುತ್ತಾ ಇದ್ದಾನೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಳುವಂಥದ್ದು ಬಹಳ ಅಗತ್ಯವಾಗಿದೆ. ಗೊಲ್ಗಥದೆಡೆಗೆ ಯೇಸು ಎಂಬುದಾಗಿ ಪ್ರಸ್ತಾಪದೆಡೆಗೆ ನಾವು ನಮ್ಮ ವಾಕ್ಯವನ್ನು ಧ್ಯಾನಿಸುವಾಗ, ಇವತ್ತು ಯೇಸು ಮುಖ್ಯವಾಗಿ ನಾವು ನೋಡುವಾಗ ಆ ಗೊಲ್ಗಥದೆಡೆಗೆ ಯೇಸುವಿನ ಪ್ರಯಾಣ ಮುಖ್ಯವಾಗಿ ನಾವು ಆಲೋಚನೆ ಮಾಡಿಕೊಳ್ಳುವಂಥದ್ದು ನನ್ನ ಮತ್ತು ನಿಮ್ಮ ಪಾಪಗಳ ನಿವಾರಣೆಗಾಗಿ, ನಮ್ಮ ಪಾಪಗಳನ್ನು ಆತನು ಕ್ಷಮಿಸುವುದಕ್ಕಾಗಿ ಗೊಲ್ಗಥದೆಡೆಗೆ ಆತನು ಪ್ರಯಾಣವನ್ನು ಆತನು ಮಾಡುತ್ತಾ ಇದ್ದಾನೆ. ಕಠಿಣಕರವಾದಂಥ ಒಂದು ಪ್ರಯಾಣ. ಯಾಕಂದರೆ ಯೇಸುವಿಗೆ ಗೊತ್ತಿತ್ತು ಇನ್ನು ಮುಂದೆ ಏನಾಗ್ತದೆ ಎಂಬುದಾಗಿ, ಇನ್ನು ಮುಂದಿನ ಸಂಗತಿಗಳೇನೆಂಬುದಾಗಿ ಆತನು ತಿಳಿದಾತನಾಗಿದ್ದನು. ಆದರೂ ಕೂಡ ಇದೆಲ್ಲವನ್ನು ಕೂಡ ಆತನು ಸಹಿಸಿಕೊಳ್ಳುವುದಕ್ಕೆ ಸಿದ್ಧನಾಗಿದ್ದಾನೆ. ಎಲ್ಲ ಭಾರವನ್ನು, ಎಲ್ಲ ನೋವುಗಳನ್ನು ಅಥವಾ ಎಲ್ಲ ಕಷ್ಟಗಳನ್ನು, ಸಂಕಷ್ಟಗಳನ್ನು ಆತನು ಸಹಿಸಿಕೊಳ್ಳುವುದಕ್ಕೆ ಸಿದ್ಧ ಮನಸ್ಸುಳ್ಳವನಾಗಿ ಯೇಸುಸ್ವಾಮಿ ಪ್ರಯಾಣವನ್ನು ಮುಂದುವರಿಸುತ್ತಾ ಇದ್ದಾರೆ. ನಾವು ನೋಡುವಾಗ ಯೋಹಾನನು ತನ್ನ ವಾಕ್ಯದಲ್ಲಿ ಆತನು ಬರೆಯುವಾಗ ಯಾಕೆ ಯೇಸು ತಾನೇ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ಹೋದನೆಂಬುದಾಗಿ ಆತನು ಬರೀತಾ ಇದ್ದಾನಂತ ಹೇಳಿದ್ರೆ, ಇದನ್ನು ಅರ್ಥ ಮಾಡಿಕೊಳ್ಳುವಂಥದ್ದು ಬಹಳ ಅಗತ್ಯವಾಗಿದೆ. ಅಲ್ಲಿ ಇತರರ ಸಹಾಯ ಅಥವಾ ಇತರರ ಒಂದು ಭಾರವನ್ನು ಹೊರಲಿಕ್ಕಿಂತ ಯೇಸು ಇಡೀ ಲೋಕದ ಭಾರವನ್ನು ತಾನೇ ಹೊತ್ತುಕೊಂಡು ಹೋಗುತ್ತಾ ಇದ್ದಾನೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಳುವಂಥದ್ದು ಬಹಳ ಅಗತ್ಯವಾಗಿದೆ. ನೋಡುವಾಗ ಸುತ್ತಲೂ ಅನೇಕ ಜನರಿದ್ದಾರೆ, ಅಲ್ಲಿ ಸೇರಿ ಬಂದಂಥ ಅನೇಕ ವಿಭಿನ್ನ ವ್ಯಕ್ತಿಗಳಿದ್ದಾರೆ, ಬೇರೆ ಬೇರೆ ಮನಸ್ಸುಗಳಿಂದ ಕೂಡಿದಂಥ ಜನರಿದ್ದಾರೆ. ಒಂದು ಕಡೆ ಕನಿಕರ, ಒಂದು ಕಡೆ ಕಣ್ಣೀರು, ಒಂದು ಕಡೆ ಯೇಸುವಿನ ಮೇಲೆ ದಯೆ ಇರುವಂಥ ಜನಸಮೂಹವು ಕೂಡ ಅಲ್ಲಿದೆ. ಮತ್ತೊಂದು ಕಡೆ ಯೇಸುವನ್ನು ವಿರೋಧಿಸುವಂಥ, ಯೇಸುವನ್ನು ಅಪರಾಧಿಯ ಸ್ಥಾನದಲ್ಲಿ ಅಥವಾ ಆತನು ದೊಡ್ಡ ದ್ರೋಹವನ್ನು ಮಾಡಿದಾನೆ, ಅಪರಾಧವನ್ನು ಮಾಡಿದನೆಂಬಂಥ ರೀತಿಯಲ್ಲಿ ಬಿಂಬಿಸುತ್ತಾ ಆ ರೀತಿಯಲ್ಲಿ ಆತನನ್ನು ಅರ್ಥ ಮಾಡಿಕೊಂಡಂಥ ಜನರು ಕೂಡ ಅಲ್ಲಿದ್ದಾರೆ. ಹೀಗೆ ನಾವು ನೋಡುವಾಗ ಮುಖ್ಯವಾಗಿ ಈ ಇಡೀ ಪ್ರಯಾಣ ಬಹಳ ಕಠಿಣಕರವಾದಂಥ ಒಂದು ಪ್ರಯಾಣವಾಗಿದೆ. ಯಾಕೆಂತ ಹೇಳಿದರೆ, ನಾವು ಆಲೋಚನೆ ಮಾಡುವ ಹಾಗೆ ಪಿಲಾತನಿಗೆ ಗೊತ್ತುಂಟು ಆತನು ಪಾಪ ಮಾಡಲಿಲ್ಲ ಎಂಬುದಾಗಿ. ಆತನ ಹೆಂಡತಿಯು ಕೂಡ ಆತನನ್ನು ಎಚ್ಚರಿಸುತ್ತಾಳೆ, ಆತನ ಗೊಡವೆಗೆ ನೀನು ಹೋಗಬೇಡ, ಆತನು ಸತ್ಪುರುಷನೆಂಬುದಾಗಿ ಎಚ್ಚರಿಸುತ್ತಾಳೆ. ಆದರೆ ಇಲ್ಲಿ ನಾವು ಗಮನಿಸುವಾಗ, ಮುಖ್ಯವಾಗಿ ನಾವಿಲ್ಲಿ ಆಲೋಚನೆ ಮಾಡುವಾಗ, ಯೇಸು ನಿರಪರಾಧಿ ಆಗಿದ್ದರೂ ಕೂಡ ಪಿಲಾತನು ತನ್ನ ಅಧಿಕಾರ ಅಥವಾ ತನಗಿರುವಂಥ ಆ ಒಂದು ಅಧಿಕಾರದ ಆಶೆಗಾಗಿ ಆತನು ಒಪ್ಪಿಸಿಕೊಡುತ್ತಾ ಇದ್ದಾನೆ. ಒಪ್ಪಿಸಿಕೊಡುವಂಥದ್ದು ಮಾತ್ರವಲ್ಲ, ಆತನಲ್ಲಿ ಕೈ ತೊಳೆದುಕೊಳ್ಳುತ್ತಾ ಇದ್ದಾನೆ. ಇದೆಲ್ಲವೂ ಕೂಡ ಏನು ಸೂಚಿಸುತ್ತದೆ ಎಂಬುದಾಗಿ ನೋಡುವಾಗ, ಯೇಸುವಿನ ಈ ಒಂದು ಗೊಲ್ಗತದ ಪ್ರಯಾಣ, ಗೊಲ್ಗತದೆಡೆಗೆ ಯೇಸುವಿನ ನಡೆ, ಅದು ಬಹಳ ಸಂಗತಿಗಳು ನಮಗೆ ತಿಳಿಸುವಂಥದ್ದಾಗಿದೆ. ಒಬ್ಬ ನಿರಪರಾಧಿಯಾಗಿರುವಂಥ ಆತನು ಇಷ್ಟೊಂದು ಭಾರವಾದಂಥ, ಇಷ್ಟೊಂದು ಕಠಿಣಕರವಾದಂಥ ಪರಿಸ್ಥಿತಿಯಲ್ಲಿ ಆತನು ಸಾಗುತ್ತಾ ಇದ್ದಾನೆ. ಇಷ್ಟೊಂದು ಭಾರವಾದಂಥ ಶಿಲುಬೆಯನ್ನು ಆತನು ಹೊತ್ತುಕೊಂಡು ಹೋಗುತ್ತಾ ಇದ್ದಾನೆ. ಖಂಡಿತವಾಗಿ ನೋಡುವಾಗ ಈಗಾಗಲೇ ಆತನು ಬಹಳಷ್ಟು ಅಪಮಾನಕ್ಕೆ, ನಿಂದನೆಗೆ ಆತನು ಗುರಿಯಾಗಿದ್ದಾನೆ. ಜನರು ಆತನನ್ನು ಬೇರೆ ಬೇರೆ ರೀತಿಯಲ್ಲಿ ಅಪಮಾನ ಪಡಿಸಿದ್ದಾರೆ, ನಿಂದನೆ ಪಡಿಸಿದ್ದಾರೆ, ಗುರಿಪಡಿಸಿದ್ದಾರೆ.
ಅಪಹಾಸ್ಯ ಮಾಡಿದ್ದಾರೆ. ಇದೆಲ್ಲವನ್ನು ಕೂಡ ಆತನು ಸಹಿಸಿಕೊಂಡವನಾಗಿ ಈಗ ಆತನು ತನ್ನ ಶಿಲುಬೆಯನ್ನು ಆತನು ಹೊತ್ತುಕೊಂಡು ಗೋಲ್ಗಥದೆಡೆಗೆ ಆತನು ಸಾಗುತ್ತಾ ಇದ್ದಾನೆ. ಖಂಡಿತವಾಗಿ ಯೋಹಾನನು ಹೇಳುವ ಹಾಗೆ ಆತನೇ ತನ್ನ ಶಿಲುಬೆಯ ಭಾರವನ್ನು ಆತನು ಹೊತ್ತುಕೊಂಡು ಹೋದನು ಎಂಬುದಾಗಿ. ಯಾಕೆ ಎಂಬುದಾಗಿ ನಾವು ಪ್ರಶ್ನೆ ಮಾಡುವಾಗ ನಮಗಿರುವಂಥ ಉತ್ತರ ಅದು ನಾನು ಮತ್ತು ನೀವು ಹೊರಬೇಕಾದಂಥ ಶಿಲುಬೆ, ನಾನು ಮತ್ತು ನೀವು ಹೊರಬೇಕಾದಂಥ ಭಾರ, ನನ್ನ ಮೇಲೆ ನಿಮ್ಮ ಮೇಲೆ ಇರುವಂಥ ಆ ಒಂದು ಕಠಿಣಕರವಾದಂಥ ಆ ಒಂದು ಭಾರವನ್ನು ಯೇಸು ಹೊತ್ತುಕೊಂಡು ಸಾಗುತ್ತಾ ಇದ್ದಾನೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಳುವಂಥದ್ದು ಬಹಳ ಅಗತ್ಯವಾಗಿದೆ. ಮುಖ್ಯವಾಗಿ ನಾವು ಆಲೋಚನೆ ಮಾಡುವಾಗ ಯೋಹಾನನು ಬಹಳ ಸುಂದರವಾಗಿ ಆತನು ಬರೀತಾ ಇದ್ದಾನೆ, ಅಲ್ಲಿ ಕಪಾಲವೆಂಬ ಸ್ಥಾನಕ್ಕೆ ಹೋದನು ಎಂಬುದಾಗಿ. ಆ ಒಂದು ಸ್ಥಳಕ್ಕೆ ಆತನೀಗ ಮುಟ್ಟುತ್ತಾ ಇದ್ದಾನೆ. ಆ ಭಾರವಾದಂಥ ಶಿಲುಬೆಯನ್ನು ಹೊತ್ತುಕೊಂಡು ಆ ಒಂದು ಬೆಟ್ಟದ ಎಡೆಗೆ, ಆ ಸ್ಥಾನಕ್ಕೆ ಆತನು ಸಾಗುತ್ತಾ ಇದ್ದಾನೆ. ಖಂಡಿತವಾಗಿ ನಾವು ಆಲೋಚನೆ ಮಾಡುವಾಗ ಬಹಳ ಕಠಿಣಕರವಾದಂಥ ಒಂದು ಸನ್ನಿವೇಶ. ಯಾಕೆ ಎಂಬುದಾಗಿ ನಾವು ಪ್ರಶ್ನೆ ಮಾಡಿಕೊಳ್ಳುವುದಾದರೆ, ಅಷ್ಟೊಂದು ಭಾರವಾದಂಥ ಶಿಲುಬೆ, ಇಡೀ ಲೋಕದ ಭಾರ ಅಥವಾ ಇಡೀ ಲೋಕದ ಪಾಪ ಅದರ ಮೇಲೆ ತುಂಬಿಕೊಂಡಿದೆ. ಅದನ್ನು ಆತನು ಹೊತ್ತುಕೊಂಡು ಸಾಗುತ್ತಾ ಇದ್ದಾನೆ ಎಂಬುದಾಗಿ ಹೇಳುವಾಗ ಅದು ಸುಲಭಕರವಾದಂಥ ಸಂಗತಿ ಅಲ್ಲ. ಯಾಕಂದರೆ ಶಿಲುಬೆಯನ್ನು ಹೊತ್ತುಕೊಂಡು ಹೋಗುವುದೆಂಬುದಾಗಿ ಹೇಳುವಾಗ ಇಂದು ನೋಡುವಾಗ ಮುಖ್ಯವಾಗಿ ಶುಭ ಶುಕ್ರವಾರ ದಿನದಂದು, ಗುಡ್ ಫ್ರೈಡೆ ದಿನದಂದು ಅನೇಕರು ಈ ಶಿಲುಬೆಯನ್ನು ಹೊತ್ತುಕೊಂಡು ಹೋಗುವಂಥ ದೃಶ್ಯವನ್ನು ಅವರು ಪ್ರದರ್ಶಿಸುತ್ತಾರೆ. ಅಥವಾ ಅದನ್ನು ನೆನಪು ಮಾಡಿಕೊಂಡು ತಾವು ಶಿಲುಬೆಯನ್ನು ಹೊತ್ತುಕೊಂಡು ದೇವಾಲಯದ ಸುತ್ತಲೂ ಅಥವಾ ಮೆರವಣಿಗೆ ರೂಪದಲ್ಲಿಯೋ ಅವರು ಸುತ್ತು ಬರುತ್ತಾರೆ. ಆದರೆ ಆ ಶಿಲುಬೆಗಳು ಅದು ಕೇವಲ ಭಾರವಿಲ್ಲದಂಥ ಶಿಲುಬೆಗಳು. ಆದರೆ ಇವತ್ತು ಯೇಸು ಹೊತ್ತುಕೊಂಡು ಹೋಗುತ್ತಿರುವಂಥ ಶಿಲುಬೆ ಅದು ಭಾರವಾದಂಥ ಶಿಲುಬೆ. ಯಾವ ರೀತಿಯಾಗಿ ಭಾರ ಎಂಬುದಾಗಿ ನೋಡುವಾಗ ಇಡೀ ಲೋಕದ ಪಾಪವು ಆತನು ಹೊತ್ತುಕೊಂಡು ಸಾಗುತ್ತಾ ಇದ್ದಾನೆ. ಇಡೀ ಲೋಕದ ದ್ರೋಹವನ್ನು, ಶಾಪವನ್ನು ಆತನು ಹೊತ್ತುಕೊಂಡು ಸಾಗುತ್ತಾ ಇದ್ದಾನೆ. ನನ್ನ ಮತ್ತು ನಿಮ್ಮ ಪಾಪವನ್ನು, ಶಾಪವನ್ನು ಆತನು ಹೊತ್ತುಕೊಂಡು ಸಾಗುತ್ತಾ ಇದ್ದಾನೆ. ಯಾಕೆಂಬುದಾಗಿ ನೋಡುವಾಗ ಆ ಶಿಲುಬೆಯಲ್ಲಿ ಆತನಿಗೆ ಜಯ ಉಂಟು ಎಂಬುದಾಗಿ ಆತನಿಗೆ ಗೊತ್ತುಂಟು. ಆ ಶಿಲುಬೆಯಲ್ಲಿ ಆತನಿಗೆ ಜಯ ಉಂಟು. ಆತನು ಹೊತ್ತುಕೊಂಡು ಹೋಗುತ್ತಿರುವಂತಹ ಆ ಶಿಲುಬೆಯಲ್ಲಿ ಆತನಿಗೆ ಜಯ ಉಂಟು. ಆ ಜಯವನ್ನು ಹೊಂದುವುದಕ್ಕಾಗಿ ಆತನು ಸಾಗುತ್ತಾ ಇದ್ದಾನೆ. ಹೀಗೆ ನೋಡುವಾಗ ಯೋಹಾನನು ಬರೀತಾ ಇದ್ದಾನೆ, ಕಪಾಲವೆಂಬ ಸ್ಥಾನಕ್ಕೆ ಹೋದನು ಎಂಬುದಾಗಿ. ಈಗ ಆತನ ಸ್ಥಾನವನ್ನು ಮುಟ್ಟಿದ್ದಾನೆ. ಇನ್ನು ಮುಂದಿನ ಸನ್ನಿವೇಶಗಳನ್ನು ನಾವು ನಮ್ಮ ನೆನಪಿಗೆ ತಂದುಕೊಳ್ಳುವುದಾದರೆ, ಬಹಳ ಸುಂದರವಾಗಿ ಸುವಾರ್ತಿಕರು ತಮ್ಮ ಸುವಾರ್ತೆಗಳಲ್ಲಿ ಬರೀತಾ ಇದ್ದಾರೆ. ಏನಂತ ಹೇಳಿದರೆ, ಆತನು ತನ್ನ ಶಿಲುಬೆಯಲ್ಲಿ ಆತನನ್ನು ಹಾಕಿದರು, ಅಪಹಾಸ್ಯ ಮಾಡಿದರು, ನಿಂದನೆ ಮಾಡಿದರು, ಬೇಡವಾದಂಥ ಶಬ್ದಗಳಿಂದ ಆತನು ನಿಂದಿಸಿದರು, ಆದರೆ ಎಲ್ಲವನ್ನು ಆತನು ಸಹಿಸಿಕೊಂಡನೆಂಬುದಾಗಿ. ಕೊನೆಯದಾಗಿ ಆ ಶಿಲುಬೆಯಲ್ಲಿ ಆತನು ಸಪ್ತ ವಾಕ್ಯಗಳನ್ನು ನುಡಿಯುತ್ತಾ ತನ್ನ ಪ್ರಾಣವನ್ನು ಬಿಟ್ಟನು ಎಂಬುದಾಗಿ ನೋಡ್ತೇವೆ. ಆದರೆ ಅಲ್ಲಿಗೆ ಮುಗಿಯಲಿಲ್ಲ.
ಇವತ್ತು ನಾವು ನೋಡುತ್ತಿರುವಂಥ ಈ ವಾಕ್ಯ ಸಂದೇಶದ ಭಾಗವು ಅಲ್ಲಿಗೆ ಮುಗಿಯುವುದಿಲ್ಲ. ಬದಲಾಗಿ ಆತನು ಶಿಲುಬೆಯಲ್ಲಿ ಪ್ರಾಣವನ್ನು ಬಿಟ್ಟರೂ ಕೂಡ ಆತನು ಹೂಣಲ್ಪಡುತ್ತಾನೆ, ಮೂರನೇ ದಿನದಲ್ಲಿ ಎದ್ದು ಬರುತ್ತಾನೆ. ಇದು ಶಿಲುಬೆಯ ಸಂದೇಶ, ಇದು ಜಯದ ವಾರ್ತೆ. ಒಂದು ವೇಳೆ ಅಂದು ಆತನು ಭಾರವಾದಂಥ ಶಿಲುಬೆಯನ್ನು ಹೊತ್ತುಕೊಂಡು ಹೋದರೂ ಕೂಡ ಇಂದು ನಮಗೆ ಆತನು ಜಯವನ್ನು ಕೊಟ್ಟಿದ್ದಾನೆ. ಆ ಭಾರವಾದಂಥ ಶಿಲುಬೆ ಇಂದು ನಮಗೆ ರಕ್ಷಣೆಯನ್ನು ಕೊಟ್ಟಿದೆ. ಆ ಭಾರವಾದಂಥ ಶಿಲುಬೆ ಇಂದು ನಮಗೆ ಪಾಪದಿಂದ ವಿಮೋಚನೆಯನ್ನು ಮಾಡಿದೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಳುವಂಥದ್ದು ಬಹಳ ಅಗತ್ಯವಾಗಿದೆ. ಹಾಗಾದರೆ ಕರ್ತನ ಪ್ರೀತಿಯ ನನ್ನ ಸಹೋದರ ಸಹೋದರಿಯರೇ, ವಾಕ್ಯ ಸಂದೇಶದ ಅಂತ್ಯಭಾಗಕ್ಕೆ ನಾವು ಬರುವಾಗ ನಮ್ಮನ್ನು ಪ್ರಶ್ನೆ ಮಾಡಿಕೊಳ್ಳೋಣ. ಇವತ್ತು ನಾವು ಶಿಲುಬೆಯನ್ನು ಹೊತ್ತುಕೊಂಡು ಹೋಗುವುದಕ್ಕೆ ಸಿದ್ಧರಾಗಿದ್ದೇವೆ? ನಾವು ಹೊರುವಂಥ ಶಿಲುಬೆ ಅದೇನಾಗಿದೆ? ಯಾವ ರೀತಿಯ ಶಿಲುಬೆಯನ್ನು ಹೊತ್ತುಕೊಂಡು ಹೋಗುತ್ತಾ ಇದ್ದೇವೆ ಎಂಬುದಾಗಿ ನಮ್ಮನ್ನು ಪ್ರಶ್ನೆ ಮಾಡಿಕೊಳ್ಳೋಣ. ಒಂದು ವೇಳೆ ಕಠಿಣಕರವಾದಂಥ ಶಿಲುಬೆಯನ್ನು ಹೊತ್ತುಕೊಂಡು ಹೋಗುತ್ತಿರುವುದಾದರೆ ಯೇಸುವಿನಂತೆ ನಾವು ಕೂಡ ಅಪಹಾಸ್ಯ, ಅವಮಾನ, ನಿಂದನೆಗೆ ನಾವು ಗುರಿಯಾಗುತ್ತಾ ನಮ್ಮ ಶಿಲುಬೆಯನ್ನು ಹೊತ್ತುಕೊಂಡು ಹೋಗುತ್ತಾ ಇರುವುದಾದರೆ ಒಳ್ಳೆಯದು. ಒಳ್ಳೆಯ ದಾರಿಯಲ್ಲಿ ನಾವು ಸಾಗುತ್ತಾ ಇದ್ದೇವೆ. ಖಂಡಿತವಾಗಿ ನಮಗೆ ಜಯ ಸಿಗ್ತದೆ. ಯೇಸುವಿನ ಹಾಗೆ ನಾವು ಕೂಡ ಜಯಶಾಲಿಗಳಾಗ್ತೇವೆ. ಆದ್ದರಿಂದ ಈ ವಾಕ್ಯವನ್ನು ಮುಗಿಸುವಾಗ ನಾವು ದೇವರಿಗೆ ಒಪ್ಪಿಸಿಕೊಡೋಣ, ನಮ್ಮ ಶಿಲುಬೆಯನ್ನು ಹೊತ್ತುಕೊಂಡು ಹೋಗೋಣ. ಆ ಮೂಲಕವಾಗಿ ನಾವು ಜಯಶಾಲಿಯನ್ನು ಪ್ರಾರ್ಥನೆ ಮಾಡೋಣ. ನಮ್ಮ ದೇವರೇ, ಈ ವಾಕ್ಯಕ್ಕಾಗಿ ಸ್ತೋತ್ರ ಸ್ವಾಮಿ. ವಿಶೇಷವಾಗಿ ಅಂದು ನಮಗೋಸ್ಕರವಾಗಿ ಆ ಭಾರವಾದಂಥ ಶಿಲುಬೆಯನ್ನು ಹೊತ್ತುಕೊಂಡು ಹೋಗಿದ್ದೀರಿ ಸ್ವಾಮಿ. ಇಂದು ನಾವು ನಮ್ಮ ಶಿಲುಬೆಯನ್ನು ಹೊತ್ತುಕೊಂಡು ಹೋಗ್ಲಿಕ್ಕೆ ಆಗುವಂತೆ ಬರುವಂಥ ಎಲ್ಲ ಅಪಹಾಸ್ಯ, ನಿಂದನೆ, ಅವಮಾನಗಳು ಹೊತ್ತುಕೊಂಡು ಕರ್ತನೆ ನಾವು ಹೋಗುವಂಥ ಕೃಪೆಗೆ ನಮ್ಮ ನಡೆಸಿರುವುದಾಗಿ, ವಾಕ್ಯವನ್ನು ಕೇಳಿದಂಥ ನಮ್ಮೆಲ್ಲರನ್ನು ನಿಮ್ಮ ದೇವಸ್ಥಾನದಲ್ಲಿ ಆಶೀರ್ವಾದ ಮಾಡಿರುವುದಾಗಿ ಪ್ರಭು ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೆ ನಮ್ಮ ತಂದೆ, ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.